ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್ ಮತ್ತು physiotherapist Doctor K V Mahadev. So ಇವರು ಶ್ರೀಮತಿ ಗೌರಮ್ಮ ನೋಡಿ, ಇವರಿಗೆ ಫಿಸಿಯೋಥೆರಪಿ ಮಾಡ್ತಾಯಿದ್ದೀವಿ. ಇವರಿಗೆ ಎರಡು ಕಾಲುಗಳಲ್ಲಿ, ಎರಡು ಮಂಡಿಗಳಲ್ಲಿ ನೋವು ಬರ್ತಾಯಿತ್ತು. ಸೊ ಹಾಗಾಗಿ ಇವ್ರಿಗೆ ಫಿಸಿಯೋಥೆರಪಿನ ಮಾಡ್ತಾಯಿದ್ದೀವಿ. ಸೊ ಮೊದಲು ಮೂಮೆಂಟೇ ಬರ್ತಿರಲಿಲ್ಲ, ಇವಾಗ ಬೆಸ್ಟ್ ನಾವು ಚೆನ್ನಾಗಿ ಮೂಮೆಂಟ್ ಆಗ್ತಾಯಿದೆ. ಹ್ಯಾಂಡ್ಸ್ ಮೂಮೆಂಟ್ ಆಗ್ತಾಯಿದೆ ಮತ್ತು ಲೆಗ್ ಮೂಮೆಂಟ್ ಆಗ್ತಾಯಿದೆ. ಸೊ ಅದು ನಿಮಗೆ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, fatty liver, gall bladder stone ಹಾಗೂ obesity, high BP, low BP, psoriasis, eczema, allergy, ಕಜ್ಜಿ, ನಿಮಗೆ ಯಾವುದೇ ತರಹದ ಸಮಸ್ಯೆ ಇದ್ರೂ ಅಥವಾ ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹದ್ದು, knee joints pains or lumbar spondylitis, cervical spondylitis, disc bulging and disc slip, sciatica, ಈ ಥರದ ಯಾವುದೇ ನಿಮಗೆ ಪ್ರಾಬ್ಲಮ್ಸ್ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅತಿ ಕಡಿಮೆ ಖರ್ಚಿನಲ್ಲಿ 100% ಗುಣಪಡಿಸಲಾಗುತ್ತದೆ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.